ಏನು ಎಲ್ಲಿಂದ ಎಲ್ಲಿಗೆ ಹೋದ್ರು ದಾರಿನೇ ಕಾಣಿಸ್ತಾ ಇಲ್ಲ, ಬರೀ ಕಾಡೇ ಅದ. ಇಂಥ ಊರುಗಳು ಇತ್ತವ? ಹ್ಞೂ, ಎಷ್ಟು ಮುಂದಕ್ಕನ ಹೋಗಂತಡಿ. ವಾ, ಇಲ್ಲೆಲ್ಲೋ ದಾರಿ ಇದ್ದಂಗದೆ, ಸೂರ್ಯನ ಬೆಳಕು. ಅಲ್ಲ, ಒಂದು ಪಕ್ಷಿನೂ ಬೇಡ. ಅಲ್ಲಿ ಆಚೆ ಹೋಗಿ ನೋಡಂತಡಿ, ಅಲ್ಲೆಲ್ಲೋ ದಾರಿ ಕಾಣಿಸ್ತಾ ಇದೆ. ಹ್ಞೂ, ದಾರಿ ಕಾಣಿಸ್ತು ಕಾಣಿಸ್ತು. ಅಬ್ಬಬ್ಬ, ಹೋಗಿರೋ ಪ್ರಾಣ ಬಂದಂಗಾಯ್ತು. ಹೆಂಗೋ ದಾರಿ ಕಾಣಿಸ್ತು. ಈ ದಾರಿಯಿಂದ ಹೋದ್ರೆ ಯಾವ್ದಾನ ಊರು ಸೇರೇ ಸೇರ್ತೀನಿ ನಾನು.
ಇಲ್ಲಿಂದ ತಪ್ಸ್ಕೊಂಡು ಹೋಗೋಕ್ಕೆ ಆಗಲ್ಲ ನೀನು. ನಿನ್ನ ಬಲಿ ಕೊಡಬೇಕು, ನಮ್ಮ ತೋಟದಾಗಿರೋ ನಿಧಿ ನಾವು ಎತ್ಕೊಬೇಕು. ಹೋಗೋ ಮಾತೇ ಇಲ್ಲ, ನಿಮ್ಮ ಬಲಿನೇ. ತಪ್ಸ್ಕೊಂತಾಳಂತೆ ತಪ್ಸ್ಕೊಂತಾಳೆ. ಅಷ್ಟು ಈ ದಾರಿ ಮುಚ್ಚಾಕ್ಬೇಕು. ಎತ್ಕೊಂಡೋಗ್ಯಾ ರೂಮಾಗ ಕೂಡಾಕ್ಬೇಕು, ಇಲ್ಲ ಅಂದರೆ ಇವಳು ಅಷ್ಟೇ, ಇನ್ನ ಕೈಗೆ ಸಿಗ್ದಿರೋ ಓಡತಾಳೆ.
ಲೇ ಸವಿತಾ, ಸವಿತಾ, ಲೇ ಅದ್ಯಾಕೆ ಲೇ ಬಾಯ್ ಬಿಟ್ಕೊಂಡು ಹಂಗೆ ನೋಡ್ತಾ ಇದೀಯಾ? ಜಿಮ್ಗೆ ಹೋಗ್ತಾ ಇದ್ದೀನಿ ನಾನು. ನೆನೆ ತನ್ನಲ್ಲ ಕಪ್ಪು ಸುತ್ತಿಗ್ಲು ಸುತ್ತಿ ಸುತ್ತಿಗ್ಲು ಆ ಕಡೆ ಈ ಕಡೆ ಒಂದು ಕಪ್ಪು ಮಧ್ಯದಾಗ ಕಂಬೆ, ಅದು ಎತ್ಕೊಂಡು ಜಿಮ್ಮು ಬ್ಯಾಗ್ ತಗೊಂಬೋಗೆ ಹೋಗೆ. ಅತ್ತೆ, ಇದೇನತ್ತೆ ಇಂಥ ಡ್ರೆಸ್ ಹಾಕೊಂಡಿದ್ಯಾ? ಲೇ ಜಿಮ್ಗೆ ಹೋಗೋಗಿ ಹಿಂಗೆ ಅಂತ ಹಾಕೊಳ್ಳೋದು ಹೋಗಿ. ಅವಳು ಅಂಬುಜೆ ಯಾವಾಗಲೂ ಕುಂಬಳಕಾಯಿ ಕುಂಬಳಕಾಯಿ ಅಂತ ಇರ್ತಾಳೆ, ಅದಕ್ಕೆ ಹೋಗಿ ಸಣ್ಣ ಆಗೋಣ ಅಂತ ಓದ್ತಾ ಇದ್ದೀನಿ. ಹ್ಞೂ, ರುದ್ರನ್ ಸೇರ್ಸವನೆ. ಅಯ್ಯೋ ನೀನು ಬಾಯಿಗೆ ಮಣ್ಣಾಕ, ಈ ವಯಸ್ಸಿನಾಗ ಏನೋ ಬಂದಿರೋದು ಅತ್ತೆ ನಿಂಕ ಬರಬಾರ್ದು ರೋಗ. ಲೇ ಹೋಗೆ ನೀನು, ಏನು ವಯಸ್ಸಾಗ್ಬಿಟ್ಟದೆ ನನಗ? ಬರೀ 61 ವರ್ಷ ಅಷ್ಟೇನೆ. ಅಯ್ಯೋ ಭಗವಂತ, ಯಾಕ ಅದನ್ನ ಉಲ್ಟಾ ಮಾಡಿಬಿಡು. ಹ್ಞೂ, ಫಸ್ಟ್ ಆರದಲ್ಲ, ಆರನ್ನ ತೆಗೆದ್ಬಿಟ್ಟು ಒಂದು ಹಾಕ್ಬಿಡು. ಹ್ಞೂ, ಸರತದೆ. 1 6 1 6 ಹಾಕಿದ್ರೆ 16 ವರ್ಷ, 6 1 ಹಾಕಿದ್ರೆ 61. ಯಾವ್ದು ಇಡ್ಲಿ? 16 ಇಡ್ಲಿ ಬಿಡು, ಎಲ್ಲ ನೋಡ್ಕೊಂಡ್ಲೆ. ಅಲ್ಲ, ನಿಂಗೇನಮ್ಮ ಬಂದಿರೋದು ರೋಗ? ಈ ಶೋಕಿ ಈ ಬಟ್ಟೆಗಳೇನು ತಗೊಂಬಂದೆ? ಲೇ ನಾನು ಎಲ್ಲೋ ತಗೊಂಬತ್ತೀನಿ, ನೀನು ಹೋಗಿ ಬ್ಯಾಗ್ ಎತ್ಕೊಂಬೋಗಿ.
ಏನಿದು ಅತ್ತೆ ಸೊಸೆ ಏನೋ ಮಾತಾಡ್ತಾವ್ರೆ? ಇದ್ಯಾರಮ್ಮ ಸವಿತಾ?
ಮಾವ.
ಇದ್ಯಾರು ಯಮ್ಮನು?
ಓ ಸ್ವಾಮಿ, ಯಾಕ ನಾನು ಗೌರಿ.
ಅಯ್ಯೋ ನಿನ್ನ ಮಕ್ಕಷ್ಟು ಬೆಂಕಿಕ್ಕ, ಏನೋ ಬಂದಿರೋದು ನಿಂಗೆ ರೋಗ ಈ ವಯಸ್ಸಿನಾಗ?
ಅಯ್ಯೋ ಅಂಬುಜಿ ಯಾವಾಗ ನೋಡು ಕುಂಬಳಕಾಯಿ ಡುಮ್ಮಿ ಕುಂಬಳಕಾಯಿ ಡುಮ್ಮಿ ಅಂತ ಇರ್ತಾಳೆ, ಅದಕ್ಕೆ ಜಿಮ್ಗೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದೀನಿ. ಹ್ಞೂ, ಜಿಮ್ಗೆ ಹೋಗಿ ಸಣ್ಣ ಆಗ್ಬಿಡ್ತೀನಿ.
ಥೋ ನೀನು ಪಾಸ್ಕುಲ, ಹೋಗಿ ಒಳಕ, ಒಳಕೋಗಿ ಸೀರೆ ಉಟ್ಕೊಂಬೋಗೆ.
ಆಗಲ್ಲ. ಹ್ಞೂ, 5,000 ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ ಜಿಮ್ಕ. ಆಗಲ್ಲ, ಇವಾಗ ನಾನು ಜಿಮ್ಗೆ ಹೋಗಲೇಬೇಕು.
ಹೇಯ್ ಓದಿಲ್ಲ, ಒಳಕ ಕೋಲ ಹತ್ಕೊಂಬಂದೆ ಬಿಲ್ಲ.
ಲೇ ಇವಳು ಯಾವಾಗ ಇವಳು ಯಾವಾಗಿಂದ ಬಾಯಿ ಬಿಟ್ಕೊಂಡೇ ಇದ್ದದ್ಲು. ಲೇ ಆ ಸುತ್ತಿಗಳು ಎರಡೂ ಆ ಬ್ಯಾಗ್ ಎತ್ಕೊಂಬೋಗೆ. ಏನು ಸಮಯ ಹೆಂಗೆ ಕಾಣಿಸ್ತಾ ಇದ್ದೀನಿ?
ಕ್ಯಾರ ತಗೊಂಡು ಜ್ವರ ಬರೋವರೆಗೂ ಹೊಡಿಬೇಕು, ಹಂಗೆ ಕಾಣಿಸ್ತಾ ಇದೆಯಾ?
ಈಗ ಈಗ ಇದಕ್ಕೆ ನಂಗೆ ಪಾಪ ಬರೋದು ನೋಡು. ಏ ಅಂಬುಜಿ ಮಾತ್ರ ನಾನು ನಿನ್ನ ಯಾವಾಗಲೂ ಡುಮ್ಮಿ ಡುಮ್ಮಿ ಅಂತ ಇದ್ರೆ ಕೇಳಿಸ್ಕೊಂಡು ನಾನು ಸುಮ್ಮನೆ ಇರ್ಬೇಕೇನೋ? ನಾನಂತೂ ಸುಮ್ಮನೆ ಇರಲ್ಲ. ನಾನು ಇವಾಗ ಜಿಮ್ಗೆ ಹೋಗಿ ಸಣ್ಣ ಆಗಿ ಹತ್ತೀನಿ.
ಥೋ, ಎಲ್ಲನ ಊರು ಬಿಟ್ಟು ಹೊರಟೋಗ್ಬೇಕು, ಅವಾಗ ನಾನು ನೆಮ್ಮದಿಯಾಗಿರ್ತೀನಿ ಜನಗಳ ಹತ್ರ. ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲೇ, ಏನೇ ಬಂದಿರೋದು ನಿಂಕ?
ನಾನು ಜಿಮ್ಗೆ ಹೋಗ್ಬೇಕು, ಸಣ್ಣ ಆಗಬೇಕು ಅಷ್ಟೇ.
ಚಾನ್ ಬಗ್ರಿ ಏನ್ರಿ ಈ ವಯಸ್ಸಿನಾಗ ಜಿಮ್ಕೋತಾಳೆ ಅಂತಂದ್ರೆ ಯಾರ ನೆಗೆಯಲ್ಲ.
ಅದಕ್ಕೆ ಅದಕ್ಕೆ ಸಿಟಿಗೆ ಹೋಗ್ತಾ ಇರೋದು ನಾನು. ಹ್ಞೂ, ಅಲ್ಲಿಗೆ ಹೋಗಿ ಜಿಮ್ ಮಾಡ್ಕೊಂಡು ತಿರ್ಗಿ ಬರೋದು. ಬರೋಷ್ಟ್ರಲ್ಲಿ ರಾತ್ರಿ 10 ಗಂಟೆ ಆಗ್ತದೆ. ಲೇ ಹಸು ತಿಗ್ಲೇ ಸಿಕ್ಕಿಲ್ಲ ಅತ್ತೆ, ಎಲ್ಲವೋ ಏನೋ. ಲೈ ಅಲ್ಲೇ ಮಂಚದ ಕೆಳಗೆ ಇಕ್ಕಿದ್ದೀನಿ ನೋಡಿ, ಎತ್ಕೊಂಬೋಗೆ. ಹ್ಞೂ, ಎತ್ಕೊಂಬರ್ತೀನಿ, ಹೋಗು ಹೋಗುವ.
ಗೌರಿಯ, ನನ್ನ ಮಾತು ಕೇಳು, ಇವೆಲ್ಲ ಬೇಕಾಗಿಲ್ಲ, ನಡಿ ಒಳಕ್ ನೀನು.
ಓ, ಬಾಯ್ ಮುಚ್ಕೊಂಡಿರ್ತೀಯ ನೀನು?
ಲೇ, ಇವು ಸೂತಿಗಳಲ್ಲೇ.
ಇನ್ನೇನು?
ಡಂಬಲ್ಸ್ ಡಂಬಲ್ಸ್ ಇವು.
ಏ ಡಂಬಲ್ಸ್ ಎಲ್ಲ ಎಂಥದ್ದು ಎಲ್ಲ ಸುತ್ತಿಗಳು, ಸುಮ್ಮನೆ ಇರು. ಹ್ಞೂ, ಅಮ್ಮ ಹಿಡ್ಕೊಳೋದು ಹಿಂಗೆ ಎತ್ತೋದು ಕೆಳಕ್ಕಿಕ್ಕೋದು, ಎತ್ತೋದು ಕೆಳಕ್ಕಿಕ್ಕೋದು, ಹಂಗೆ ಮಾಡಿದ್ರೆ ಕೈಗೆ ಸಣ್ಣ ಆತವೆ.
ಸೂತಿಗಳಲ್ಲೇ ಪೆದ್ದೆ, ಡಂಬಲ್ಸ್ ಇವು.
ಯಾತ್ರದ ಒಂದು ಸುಮ್ಮನೆ ಇರು. ಲೇ ಕೊಡ ಐತಲೆ, ಇವಳು ಯಾವಳ ಇವಳು?
ಏನ್ರ ಗೊತ್ತಿ ಇವಾಗ?
ಆಟೋ ಆಟೋ, ಹ್ಞೂ ಆಟೋನ ಇಲ್ಲ ಹೆಲಿಕಾಪ್ಟರ್ ಬುಕ್ ಮಾಡ್ಕೊಂಡು ಹೋಗ್ತೀನಿ. ಏ ಅಂದ್ರಾಗ ಹೋಗ್ತೀನಿ ಅಂತೆ, ಏ ಅಂದ್ರಾಗ ಗಾಡಿನಾಗ ಹೋಗ್ತೀನಿ.
ಏನು ಈ ಬಟ್ಟೆಗಳು ಹಾಕೊಂಡು ಗಾಡಿನ ಗೊತ್ತೀಯ?
ಹ್ಞೂ, ನಿಂದು ಒಳ್ಳೆ ತಲೆನೋವು ಆಯ್ತಲ್ಲ ನಂಕ. ಹಾಂ, ನಿಂಗೆ ಹೊಟ್ಟೆ ಗುರಿ, ನಾನು ಎಲ್ಲಿ ಸಣ್ಣಗಾಗ್ಬಿಟ್ಟು ನೋಡೋಕೆ ಚೆನ್ನಾಗತ್ತೀನೋ ಅಂತ. ನೀನು ಮುದುಕನಾಗ ಹೋಗಿದ್ಯಲ್ಲ ಅದಕ್ಕೆ.
ಅಯ್ಯೋ, ನಿಮ್ಮ ಅಪ್ಪಷ್ಟು ಬೆಂಕಿ ಹೋಗು ಹೋಗು, ಕಳ್ದೋಗು.
ಚಿಕ್ಕೋನ್ ಕರ್ಕೊಂಡು ಹೋಗ್ತೀನಿ.
ಚಿಕ್ಕೋನೇನಕ್ಕ? ಹಾಂ.
ರುದ್ರನು ಹೇಳವನೆ ಚಿಕ್ಕೋನ್ ಕರ್ಕೊಂಡು ಹೋಗಮ್ಮ ಅಂತ.
ಭಗವಂತ, ಕಾಂತಕ್ಕೆ ತಕ್ಕನಾದ್ ಬಂತೆ ಅಂತ ಅಮ್ಮನ ತಕ್ಕನಾದ ಮಕ್ಕಳು.
ಅಯ್ಯಯ್ಯ ಅಯ್ಯಯ್ಯೋ, ನಮ್ಮ ಅತ್ತೆಗೆ ಈ ವಯಸ್ಸಿನಾಗ ಏನಾಯ್ತು? ಹಾಂ, ಇದೆಲ್ಲ ಬೇಕಾ? ಗುಣಕ್ಕೆ ಹೋಗು ವಯಸ್ಸಿನಾಗ. ಭಗವಂತ ಹೋಗು, ಯಾವ್ಯಾವ ವಯಸ್ಸಿನಾಗ ಏನೇನು ಮಾಡ್ತಾರೆ ಇವಾಗಿನ ಕಾಲದಾಗಿನ ಜನ. ಹಾಂ, ವಯಸ್ಸಿಗೆ ತಕ್ಕ ನಂಗೆ ಇರೋದೇ ಇಲ್ಲ ಅಂತಾರೆ. ಅತ್ತೆ ಅಯ್ಯೋ, ಸಿಕ್ಕೊಂಡ್ ಹೋಗಕ್ಕೆ ನಾಲ್ಕು ಹೋತಾಳೇನೋ. ಆ ಅಂಬುಜಿ ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ಅಲ್ಲೇ ಬ್ಲಾಸ್ಟ್ ಆಗ್ಬಿಡ್ತಾಳೆ ಡಮಾರ್ ಅಂತ. ಏ ಚಿಕ್ಕೋನೆ ಚಿಕ್ಕೋನೆ, ಏಯ್ ಅದು ಯಾರು ಗುರ್ತಿಡಿತಾರೆ ನೋಡೋಣ ನನ್ನನ್ನು. ಓಯ್ ಚಿಕ್ಕ ಚಿಕ್ಕೋನೆ, ಏಯ್ ಯಾರಮ್ಮ ಅವರು? ಚಿಕ್ಕೋನ್ ಇಲ್ಲೇನಮ್ಮ? ಚಿಕ್ಕೋನು ಯಮ್ಮನ ಎಲ್ಲೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಲ್ಲಮ್ಮ ನಿನ್ನನ್ನು, ಗುರ್ತೇ ಸಿಗ್ತಾ ಇಲ್ಲ ನಂಕ. ನನ್ನನ್ನೆಲ್ಲಿ ನೋಡಿದ್ಯಮ್ಮ? ನಾನು ಇವಾಗ ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಿಂದನಾ? ಹ್ಞೂ, ನಿನ್ನ ತಲೆ ಹಂಗೆ. ಹ್ಞೂ, ನಮ್ಮ ಅಂಬುಜಿ ವಾರ್ಗಿತ್ತಿದ ಹಂಗೆ ಅದಮ್ಮ ನಿನ್ನ ತಲೆ ಎಲ್ಲನೂ. ಆದ್ರೆ ಆ ಅಮ್ಮನು ದಪ್ಪಗವಳೆ. ಹ್ಞೂ, ಹಿಂಗೆ ಪ್ಯಾಂಟು ಶರ್ಟೆಲ್ಲ ಹಾಕಲ್ಲ ಅಮ್ಮನು, ಸೀರೆ ಉಟ್ಕೊಂತಾಳೆ. ಓ ಹೌದಾ, ಸರಿ ಸರಿ. ಏನಕ್ಕಮ್ಮ ನಮ್ಮ ಚಿಕ್ಕವನ್ನ ಹುಡ್ಕೊಂಬಂದಿರೋದು? ಏನಾರು ಅಷ್ಟು ಮಾತಾಡ್ಬೇಕಾಗಿತ್ತು ಅದಕ್ಕೆ. ಓ ಹೌದೇನು? ಇಲ್ಲಮ್ಮ, ಅವ್ನು ತ್ವಾಟದ ಹತ್ರಕ್ಕೆ ಹೋಗೋನೆ. ನೀನು ಯಾರು ಅಂತ ನಂಗೆ ತಿಳಿಲ್ಲ. ಎಲ್ಲ ನೋಡಿರೋದೇ ಗ್ಯಾಪ್ಕ, ನೀನು ಮಾತಾಡ್ಸಿರೋದೇ ಗ್ಯಾಪ್ಕ. ಅದು ಯಾರೋ ತಿಳಿದು ನಂಕ. ಹಾಂ ಕೋ ಯಾರಕ್ಕ? ಲೇ ಅದು ಯಾರು ಚಿಕ್ಕವನ್ನ ಹುಡ್ಕೊಂಬಂದವ್ರೆ? ಕೌ ಇವಳು ಗೌರಿ ಇದ್ದಂಗಿಲ್ಲ. ಹ್ಞೂ, ಗೌರಿ ಇದ್ದಂಗೆ ಅವಳೆ. ಅಯ್ಯೋ, ಆ ಮೇಡಮ್ನು ಹಿಂಗೆಲ್ಲ ಇರೋದು ಗೌರಿ ಇದ್ದಂಗೆ. ಹಾಂ, ಏ ನಮ್ಮ ಅಪ್ಪನ ಹೇಳೋನಲ್ಲ, ಒಬ್ರಿದ್ದಂಗೆ 7 ಜನ ಇರ್ತಾರೆ ಅಂತ. ಹ್ಞೂ, ಹೌದೇ? ಏನು ಇಷ್ಟು ಬೆಳಕು ಬೆಳಕು ಬಂದವಳೆ? ಅದೇನೋ ಅಮ್ಮ, ಯಾವ ಊರಂದ್ರೆ ಬೆಂಗಳೂರು ಅಂತವ್ರೆ. ಚಿಕ್ಕ ಚಿಕ್ಕ ಚಿಕ್ಕೋನೇ ಇಲ್ಲಮ್ಮ, ಅವನು ಚಿಕ್ಕೋನಿಲ್ಲ, ತೋಟದ ಹತ್ರಕ್ಕೆ ಹೋಗೋನೆ. ಹೌದಾ, ಸರಿ ಆಯಿತು. ನಮ್ಮ ಚಿಕ್ಕೋನ್ ಏನಕ್ಕಮ್ಮ ಹುಡ್ಕೊಂಬಂದಿರೋದು? ಯಾವ ಊರು ನಿಂದು? ಬೆಂಗಳೂರು. ಓ, ಬೆಂಗಳೂರಿಂದ ಇಲ್ಲಿ ಏನಕ್ಕೆ ಬಂದಿದ್ಯಾ ಹಳ್ಳಿಗ? ಹಾಂ, ಹಳ್ಳಿ ವಾತಾವರಣ ನೋಡಕ್ಕ. ಹ್ಞೂ, ಬಂದಿದ್ದೀನಿ. ಅಯ್ಯೋ, ನನಗೇನೋ ನೀನು ನೋಡಿರೋದೇ ಜ್ಞಾಪಕನಮ್ಮ. ಹ್ಞೂ, ಎಲ್ಲೋ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ ಅನಿಸ್ತದೆ. ನಿನ್ನಂಗೆ ಇಬ್ಬರು ಅವರಮ್ಮ. ಈಗ ನಮ್ಮ ಇವಳು ಅಂಬುಜಿ ಅವಳಲ್ಲ ವಾರ್ಗಿತ್ತೆ, ಆಯಮ್ಮನೊಬ್ಳು, ಆಮ್ಯಾಕ ಈ ಮೇಡಮ್ನವಳೆ ಆಯಮ್ಮನೊಬ್ಳು. ಹ್ಞೂ, ನಿನ್ನಂಗೆ ಅವ್ರೆ. ಹೌದಾ? ಒಬ್ರಂಗೆ 7 ಜನ ಇರ್ತಾರಂತೆ ಅಜ್ಜಿ. ಹ್ಞೂ ಅಕ್ಕ, ನಿನ್ನ ಅಜ್ಜಿ ಅವಳು 16 ವರ್ಷದ ಹುಡುಗಿ. ಹ್ಞೂ, ಎಲ್ಲ ಹಾಕೊಂಡು ಬಿಡ, ಪ್ಯಾಟ್ಗ್ಲಾಗ ಬೆಳ್ದಿರೋರು ಹಂಗೆ. ಹ್ಞೂ, ಹಂಗೆ. ಹ್ಞೂ ಸರಿ, ಓದ್ತೀನಿ. ಚಿಕ್ಕವನಿದ್ದಿದ್ರೆ ನಮ್ಮ ಕಾರ್ಕ ಡ್ರೈವರ್ ಹಂಗೆ ಇಟ್ಕೊಂಡು ತಿಂಗ್ಳಿಗೆ ಒಂದಷ್ಟು ಸಂಬಳ ಕೊಡೋಣ ಅಂತ ಅನ್ಕೊಂಡಿದ್ನೆ. ಇಲ್ಲ, ಅವನು ಎತ್ತ ಹೋಗವನೆ ಅಂತ ಇದ್ರೆ. ಅವೆಲ್ಲ ಅಕ್ಕಮ್ಮ ಏನಂದಿದ್ವ ಏನಂದಿದ್ದ? ನನ್ನ ಮಗನು ನಿನ್ನ ಕಾರ್ಕ ಡ್ರೈವರಾ? ಐನಿಂದ ಮುಚ್ಕೊಂಡು ನಡೆಯಮ್ಮ ಬಾಯ್ನ. ಹ್ಞೂ, ಕಂಡಿದ್ದೀನಿ ಅದ್ಕ. ನಾವೇ ನಿನ್ನಂತವ್ರು 100 ಜನ ಸಾಕ್ತೀರಿ. ಡ್ರೈವರ್ ಅಂತೆ ಡ್ರೈವರು. ಇನ್ನೊಂದ್ಕಿತ ಏನು ಅಂದಿದ್ಯ ಅಂದ್ರೆ ನಡು ಮುರ್ದು ಬಿಡ್ತೀನಿ ನೋಡ್ಕ. ನಡಿಯ ಇಲ್ಲಿಂದ. ಹೌದು ಲೇ, ಅಯ್ಯಮ್ಮನ ಯಾರೋ ಹೊಸ್ದಾಗಿ ಬಂದವಳೆ, ಏನು ತಿಳಿಯಲ್ಲ ಮಾಡಲ್ಲ. ಅದಕ್ಕೆ ಹಂಗ್ರೇಗ್ತಾ ಇದೆಯಾ ಪಾಪ, ಕಲೀರಿ ಲೇ. ನೋಡಕೋ ಹೆಂಗ್ ಮಾತಾಡ್ತಾಳೆ ಇವಳು. ನನ್ನ ಮಗನು ಈ ಅಮ್ಮನ್ಕ ಡ್ರೈವರ್ ಆಗಿ ಕೆಲಸ ಮಾಡ್ಬೇಕಂತೆ, ಡ್ರೈವರ್ ಆಗಿ. ಹೋಗಿಲ್ಲ ಅತ್ತ. ಅಯ್ಯೋ, ನಮ್ಮನೆಗೆ ಬೇಕಾದಷ್ಟು ಕೆಲಸ ಅದಮ್ಮ, ಜನ ಇಲ್ಲ ಅಷ್ಟೇ. ಹ್ಞೂ, ನಿಂಕೆಲ್ಲಿ ಡ್ರೈವರ್ ಆಗಿ ಬರ್ತಾನೆ? ನಮ್ಮನೆಗೆ ಕೆಲಸ ಮಾಡೋರಿಲ್ಲ, ನಾವೇ ಒದ್ಲಾಡ್ತಾ ಇದ್ದೀರಿ. ಹ್ಞೂ ಸರಿ. ಆ ಯಮನಕ್ಕ ಒಳ್ಳೆ 7 ತಿಂಗಳು ಕುಡ್ದೊಳಂಗಾಡ್ತಾಳೆ. ನೀನು 6 ತಿಂಗಳು ಕುಟ್ಟಿದ್ಯಾ? ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಬಿಡೆ. ಅದ್ಯಾಕೆ ಬನಕ್ ಬಂದವ್ರ ಮೇಲೆಲ್ಲ ಹಂಗ್ಸಿಡ್ ಕುಡ್ತಾ ಇದೀಯಾ? ನೋಡೋಳು ಹೆಂಗೆ ಹೇಳ್ತಾಳೆ, 7 ತಿಂಗಳು ಕುಡ್ದೊಳಂಗ ಆಡ್ತಾಳೆ ಅಂತ. ಬಾಯಿ ಮುಚ್ಕೊಂಡು ಹೋಗಿಲ್ಲ ಅಂತ ನಡಿ ಇಲ್ಲಿಂದ. ಹೋಗ್ತೀನಿ ಬಿಡು, ನಿನ್ನ ಮನೆಗೆ ಇರ್ತೀನ ನಾನು. ಮನ್ಸು ಮಾಡಿದ್ರೆ ನಿನ್ನ ಕೊಂಡ್ಕೊಂಡ್ಬಿಡ್ತೀನಿ. ಹ್ಞೂ, ಕೊಂಡ್ಕೊಂಡು ನಮ್ಮ ಮನೆಗೆ ಕೆಲ್ಸಕ್ಕೆ ಇಕ್ಕಂತೀನಿ ನಿನ್ನನ್ನು. ಎಷ್ಟು ಮಾತಾಡ್ತಾ ಇದೀಯ ನೀನು? ಏನೇ ನನ್ನ ಕೊಂಡ್ಕೊಂತೀಯ ನೀನು? ಹ್ಞೂ, ನಿನ್ನೆ ಕೊಂಡ್ಕೊಂತೀನಿ. ಇದು ಯಾವ ಮೋಸ್ತು ಫಿಗರು ಹೊಸ ಬಂದದ ನಮ್ಮೂರ್ಕ. ಅಲ್ಲಿ ನಿಂತಿರೋ ನೋಡಪ್ಪ, ಏನು ಸೈಗ ನಿಂತದೆ ಫಿಗರು. ಗುಡದೆ ಗುಡದೆ. ಇವನು ಅಮಾವಾಸ್ಯಕ್ಕೂ ಪೌರ್ಣಮಿಕೋ ಬರ್ತಾನೆ. ಯಾರು ಮೋಸ್ತು ಫಿಗರ್ ಬಂದ್ಬಿಟ್ಟದೆ. ಹ್ಞೂ, ಚಿಕ್ಕೋನ್ನ ಹುಡ್ಕ ಬಂದವಳೆ ನಮ್ಮ ಶಿವನ್ನೇ ಹೂನಾ? ಓ ಆಂಟಿ, ಆಂಟಿ. ಯಾರದು ನನ್ನನ್ನು ಆಂಟಿ ಅಂತ ಇರೋದು? ಓ ಆಂಟಿ, ಅದ್ಗಡೆ ತಿರ್ಕೊಂಬಿಡೋಳೆ. ತಡಮ್ಮ, ನಾನು ಅದ್ಗಡೆಗೆ ಬರ್ತೀನಿ ನಂಗೆ. ಆಂಟಿ. ಏಯ್, ಯಾಕೆ ನನ್ನನ್ನು ಆಂಟಿ ಅಂತ ಕರಿತಾ ಇದೀಯಾ? ಆಂಟಿ ಅಂದ್ರೆ ನೀನು ಸ್ವೀಟ್ ಸಿಕ್ಸ್ತೀನಿ. ಎಲ್ಲೋ ನೋಡಿದ್ನಲ್ಲ ಯಮುನ. ಹಾಂ, ಅಲ್ಲ, ಅದು ಗ್ಯಾಪ್ಗನೆ ಬರ್ತಾ ಇಲ್ಲ. ತಲೆ ಗಿರ್ಗನಾದ್ರೆ ತಲೆ ಕೂದಲು ಇಲ್ಲ, ಏನು ಮಾಡೋದು? ಲೈ, ಕೆಲಸ ಆಗ್ತಾವಳ ನಾವು ಯಾವಲ್ಲ? ಓ, ಬಲ್ ರೋಪಗಳಾಗ್ತಾಳೆ ಇವಳು. ಯಾವಲ್ಲ ಇವಳು? ಇರಿ, ನೀನು ತರ್ಕ ತರ್ಕ, ಯಾರು ಏನು ಎತ್ತ ಅಂತ ಎಲ್ಲ ನಾನು ಡೀಟೇಲಾಗಿ ಕೇಳ್ತೀನಿ. ನೀವು ಬಡ್ಕೋಬೇಡ, ಸುಮ್ಮನೆ ಇರುವ. ಲೇ, ಯಾರು ಏನು ಅಂತ ಕೇಳೋದಲ್ಲ. ಎಮ್ಮಂದು ಬೆಂಗಳೂರಂತೂ ಸಿಕ್ಕೋನ್ನ ಅವ್ರ ಕಾರ್ಕ ಡ್ರೈವರ್ ಆಗಿ ಇಕ್ಕಂತಾಳಂತೆ. ಹ್ಞೂ ಆಂಟಿ, ನಮ್ಮ ಸಿಕ್ಕೋನ್ಗೆ ಬರೋ ಕೆಲಸ. ಹ್ಞೂ, ಅವನಿಗೆ ಬಿಡ್ಬಿಡಲ್ಲ, ನಾನೇ ಬರ್ತೀನಿ ನಡಿ ಅಂತೆ. ನೀನು ಎಲ್ಲಿಗೆ ಬೇಗ ಅಲ್ಲ ಕರ್ಕೊಂಡು ಹೋಗ್ತೀನಿ ನಡಿ ಅಂತೆ ನೀನು. ಹ್ಞೂ, ಹೇಳಿ ಬಾ. ನೀನು ಬಾ. ಹಿಂದೆಗಡೆ ನಿಂತಾಳಲ್ಲ ಯಮ್ಮನ ಬಿಳಿ ಕೂದಲು, ಆ ಯಮ್ಮನ್ ನಮ್ಮ ಮನೆಗೆ ಅಡುಗೆ ಕೆಲ್ಸಕ್ಕೆ ಇಕ್ಕೊಬೇಕು ನಾನು. ಆ ಯಮ್ಮನ್ನು ಕರ್ಕೊಂಬಾ. ವಾ, ಏನೋ ಇವಳು ಇವತ್ತು ಎರಡು ಮಗ್ಳ ಗೆದ್ದವಳಕೋ. ಹ್ಞೂ, ಮಾತಾಡೋಣ ಮಾತಾಡೋಣ, ಡೀಟೇಲಾಗಿ ಮಾತಾಡೋಣ. ಹ್ಞೂ, ಕರ್ಕೊಂಬರ್ತೀನಿ ನಾ, ಮಾತಾಡೋಣ.
ಮುಂದುವರಿಯುವುದು.